Garuda Express, an international courier service.
Karnataka ರಾಜ್ಯದ bidar ಇನಲ್ಲಿ ಸ್ವಯಂಭೂ narasimha ಸ್ವಾಮಿಯ ಒಂದು ಪ್ರಸಿದ್ಧ ದೇವಾಲಯವಿದೆ. ಇಲ್ಲಿ ಸಾಕ್ಷಾತ್ತು narasimha ಸ್ವಾಮಿಯು ನೀರಿನಲ್ಲಿ ನೆಲೆಸಿ jharani narasimha ನಾಮದಿಂದ ಪೂಜೆಗಳನ್ನ ಸ್ವೀಕರಿಸುತ್ತಿದ್ದಾರೆ. jharani Narasimha Swamy ದೇವಾಲಯದ ವಿಶೇಷತೆಯ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಶ್ರೀ narasimha ಸ್ಮರಣೆಯಿಂದ ಪುನೀತವಾಗುತ್ತಿರುವ ಪುಣ್ಯಧಾಮ bidar. ಮಂಗಳಪೇಟೆ ಕ್ಷೇತ್ರದಲ್ಲಿಯ jharani Narasimha ಸ್ವಾಮಿಯಾಗಿ ನಿತ್ಯ ನೀರಾಂಜನೆ ಪಡೆಯುತ್ತಿದ್ದಾನೆ. ಸುಮಾರು 400 ವರ್ಷಗಳ ಹಿಂದೆ ಭಕ್ತರು ನಿರ್ಮಿಸಿದ್ದಾಗಿ ಐತಿಹಾಸಿಕ ಆಧಾರಗಳಿಂದ ತಿಳಿದು ಬರುತ್ತಿದೆ. ಭೂಮಟ್ಟದಿಂದ 150 ಅಡಿಗಳ ಆಳದಲ್ಲಿ narasimha ಸ್ವಾಮಿಯ ದರ್ಶನವಾಗುತ್ತದೆ. ಪ್ರಾಂಗಣದಲ್ಲಿಯ ಗೋಮುಖ ತೀರ್ಥದಿಂದ ಭಕ್ತರು ಸ್ನಾನಾದಿಗಳನ್ನು ಮುಗಿಸಿ ದೇವಾಲಯದಲ್ಲಿ ಪ್ರವೇಶಿಸುತ್ತಾರೆ. ಗೋಮುಖದಿಂದ ಹೊರಬರುವ ನೀರು ನೃಸಿಂಹಸ್ವಾಮಿಯ ಪಾದಗಳಿಂದ ಬಂದಿದ್ದು ಎನ್ನಲಾಗುತ್ತದೆ. ಪ್ರಾಂಗಣದಲ್ಲಿರುವ ಅನೇಕ ದೇವಾದಿ ದೇವತೆಗಳನ್ನು ದರ್ಶಿಸಿದ ನಂತರ ಸಾಲಾಗಿ ಬೆಟ್ಟದ ಗುಹೆಯ ಸುರಂಗ ಮಾರ್ಗದಲ್ಲಿ ಸಾಗುತ್ತಾರೆ. ಸುಮಾರು 300 ಅಡಿಯಷ್ಟು ದೂರ ಭಕ್ತಾದಿಗಳು ನೀರಿನಲ್ಲಿ ನಡೆಯುತ್ತಾ ಚಿಕ್ಕ ಮಕ್ಕಳನ್ನು ತಮ್ಮ ಭುಜದ ಮೇಲೆ ಹೊತ್ತುಕೊಂಡು ಗೋವಿಂದ ನಾಮ ಸ್ಮರಣೆಯೊಂದಿಗೆ ಮುನ್ನಡೆಯುತ್ತಾರೆ. ಈ ನೀರು narasimha ಸ್ವಾಮಿಯ ಪಾದದಿಂದ ಉದ್ಭವಿಸುತ್ತದೆ ಎನ್ನುತ್ತಾರೆ. ಗುಹೆಯ ಮೇಲ್ಛಾವಣಿಯಲ್ಲಿ ಬಾವುಲಿಗಳು ನೇತಾಡುವುದು ಅಥವಾ ಹಾರಾಡುವುದನ್ನು ಇಲ್ಲಿ ಸಾಮಾನ್ಯವಾಗಿ ಕಾಣಬಹುದಾಗಿದೆ. ಆದರೆ ಇಲ್ಲಿಯವರೆಗೆ ಅವುಗಳಿಂದ ಯಾವುದೇ ಆಪತ್ತು ಅಥವಾ ತೊಂದರೆ ಎದುರಾಗಿಲ್ಲ. narasimha ಸ್ವಾಮಿ ಇಲ್ಲಿ ನೆಲೆಸಿರುವ ಹಿಂದೆ ಒಂದು ಪುರಾಣ ಕಥೆಯು ಪ್ರಚಾರದಲ್ಲಿದೆ. ಝರಾಸುರ ಹೆಸರಿನ ರಾಕ್ಷಸನೊಬ್ಬ ಸ್ವಾಮಿಯ ಕರುಣೆ ಕಟಾಕ್ಷಗಳಿಗಾಗಿ ಘೋರ ತಪಸ್ಸು ಮಾಡಿದನಂತೆ. ಆತನ ತಪಸ್ಸಿಗೆ ಮೆಚ್ಚಿ narasimha ಸ್ವಾಮಿ ಅಲ್ಲಿನ ಜಲದಲ್ಲಿಯೇ ನೆಲೆಸುವುದಾಗಿ ವರ ನೀಡಿದನಂತೆ. ಆ ವರ ಪ್ರಭಾವದಿಂದ ಸ್ವಾಮಿ ಇಲ್ಲಿ ನೆಲೆಸಿರುವುದಾಗಿ ಪುರಾಣಗಳು ಹೇಳುತ್ತಿವೆ. ಬಲಗಡೆಯಲ್ಲಿ ಶಿವಲಿಂಗದ ದರ್ಶನವಾದ ನಂತರ ಗರ್ಭಗುಡಿಯಲ್ಲಿ ಸ್ವಾಮಿಯನ್ನು ಸಾಲಿಗ್ರಾಮ ರೂಪದಲ್ಲಿ ದರ್ಶಿಸಿ ಭಕ್ತಾದಿಗಳು ಪುಣ್ಯಫಲ ಪಡೆಯುತ್ತಾರೆ. ಸುರಂಗ ಮಾರ್ಗದ ಗುಹೆಯಲ್ಲಿನ ನೀರಿನಲ್ಲಿ ಸಲ್ಫರ್ ಇರುವುದರಿಂದ ಚರ್ಮದ ಸಮಸ್ಯೆಗಳು ಬಗೆಹರಿಯುತ್ತವೆ ಎಂದು ನಂಬಲಾಗುತ್ತದೆ. ಈ ದೇವಾಲಯದ ದರ್ಶನದ ಅನುಭವವು ರೋಮಾಂಚಕ ಮತ್ತು ಸಾಹಸಮಯವಾಗಿರುತ್ತದೆ. ಬನ್ನಿ, ನಾವು ಕೂಡ ಈ ಝರಣಿಯಲ್ಲಿನ ನೃಸಿಂಹನ ದರ್ಶನ ಭಾಗ್ಯ ಪಡೆದು ನರಸಿಂಹನ ಕೃಪೆಗೆ ಪಾತ್ರರಾಗೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.